ಏನೇ ನೋಡ್ಕೊ ಬರಕ್ಕಾಗಲ್ವಾ? ಕಣ್ಣೇನ್ ನತ್ತಿ ಮೇಲೆ ಇಟ್ಕೊಂಡಿದ್ಯಾ?
ನನ್ಗೆ ಹೇಳ್ತೀಯಲ್ಲ, ನೀನ್ ನೋಡ್ಕೊಂಡ್ ಬರಕ್ ಆಗಲ್ವೇನೆ? ನೀನೇನ್ ಬೆನ್ ಮೇಲೆ ಇಟ್ಕೊಂಡಿದ್ಯಾ ಕಣ್ಣ?
ಹಾ, ಯಾವ್ದೋ ಜಗಳ ಆಗತ್ರೈತೆ, ಇದು ವಿಡಿಯೋ ಮಾಡ್ಕೊತೀನಿ, ಫೇಸ್ಬುಕ್ ಹಾಕಣ.
ಏ ಜಾಸ್ತಿ ಮಾತಾಡ್ಬೇಡ, ನಾನ್ ಯಾರು ಅಂತ ನಿನ್ಗೆ ಗೊತ್ತಿಲ್ಲ.
ನೋಡೆ, ನಿಂಗೆ ಏನೇ ಪ್ರಾಬ್ಲಮ್ ಬಂದ್ರು ಹೆದರ್ಕೋಬೇಡ, ನಾನಿದ್ದೀನಿ. ನಿನ್ಗೆ ಎಂತ ಕಷ್ಟದ ಪರಿಸ್ಥಿತಿ ಬಂದ್ರು ಒಂದೇ ಒಂದ್ ಫೋನ್ ಕಾಲ್ ಮಾಡು, ಅಲ್ಲಿ ನಾನಿರ್ತೀನಿ.
ನಾನ್ ಫೋನ್ ಮಾಡಿದ್ರೆ ಯಾರ್ ಬರ್ತಾರ ಗೊತ್ತಾ?
ಏನು ಫೋನ್ ಮಾಡ್ತೀಯಾ? ಫೋನ್ ಮಾಡ್ಬಿಟ್ಟು ಅದೆಷ್ಟ್ ಜನ ಕರ್ಸೆ ಕರ್ಸೆ, ನಾನೇ ನೋಡ್ತೀನಿ.
ಓ, ಜನನೆಲ್ಲ ಕರೆಸ್ತಾರಂತೆ, ದೊಡ್ಡ ಜಗಳ ಆಗ್ಬೋದು. ಹ್ಮ್
ಎಷ್ಟ್ ಜನನಲ್ಲ ಕರ್ಸೋದು, ಒಬ್ಬನೇ ಕರ್ಸೋದು, ಸಿಂಗಲ್ ಸಿಂಹ.
ಫೋನ್ ಎತ್ತ ಅಲ್ವಾ? ತಗೋ ನನ್ ಫೋನಿಂದ ಮಾಡು, ಹನ್ನೊಂದ್ ನಂಬರ್ ಅಂತ ಎತ್ಬೋದು.
ಹಲೋ ರೀ, ನಾನು.
ಹಲೋ, ಯಾರು?
ನಾನ್ ರೀ ನಿಮ್ ಹೆಂಡ್ತಿ.
ಮಲ್ಲಿನ ಮೆಲ್ಲಿನ ಕುಳ್ಳಿನ?
ನಾನ್ ರೀ ಲಲ್ಲಿ.
ಓ ಲಲ್ಲಿ, ಹೇಳೆ ಏನಾಯ್ತು?
ಇಲ್ಲೇನೋ ಒಂದ್ ಸಮಸ್ಯೆ ಆಗ್ಬಿಟ್ಟೈತೆ, ಬೇಗ ಬನ್ರಿ.
ಹೌದಾ, ಈಗ್ಲೇ ಬರ್ತೀನಿ, ಐದ್ ನಿಮಿಷ.
ತಗೋ, ಇವಾಗ ಫೋನ್ ಮಾಡಿದ್ದೀನಿ, ಬರ್ತಾನೆ ಇವಾಗ ನನ್ ಗಂಡ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ.
ಎಲ್ಲ ಇನ್ನು ಬರ್ಲೇ ಇಲ್ಲ.
ಆನ್ the way ಇರ್ತಾರೆ, ಬರ್ತಾ ಇರ್ತಾರೆ.
ಏಯ್, ನೀನ್ ಯಾಕೆ ಬರಕ್ ಹೋದೆ? ಇನ್ ಐದ್ ನಿಮಿಷಕ್ಕೆ ನಾನೇ ಬರ್ತಿದ್ನಲ್ಲ.
ಹ್ಞೂ, ಆಂಟಿನ ಹಿಡ್ಕೊಂಡು ಹೊಡಿತಾರಲ್ಲಪ್ಪ. ಹಾ, ಒಳ್ಳೆ ವ್ಯೂಸ್.
你那个，你上医院看过没有？
ಕರಿಮಣಿ ಮಾಲೀಕ ನೀನಲ್ಲ.
你那个，你上医院看过没有？你指定是有点毛病。
ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ?
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ. ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನು ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.